ಸ್ಕ್ರಿಪ್ಟ್ ಓದು ಅಂತ ನಾನು ಕೊಟ್ಟಿದ್ದೆ. ಸ್ಕ್ರಿಪ್ಟ್ ಎಲ್ಲ ಓದ್ದ, ಅದರಲ್ಲಿ ಒಂದು ಡೈಲಾಗ್ ಬರ್ದಿದ್ದೆ. ಆ ಡೈಲಾಗ್ ನೆಕ್ಸ್ಟ್ ಲೆವೆಲ್ ರೀಚ್ ಆಗ್ಬಿಟ್ಟ ಅವನು. ಜಾತಿ ಪ್ರೀತಿಸೋನ್ ರಾಜಕಾರಣಿ ಆಗ್ತಾನೆ, ಜನರನ್ನ ಪ್ರೀತಿಸೋನ್ ರಾಜ್ಕುಮಾರ್ ಆಯ್ತಾನೆ ಅಂತ.
ರಾಜ್ಕುಮಾರ್ ಆಗ್ತಾನೆ. ಎಸ್, ನಾನು ಈ ಡೈಲಾಗ್ ನೋಡಿದೆ.
ಆ ಡೈಲಾಗ್ನ ಸೀದಾ ಏನು ಮಾಡ್ಬಿಟ್ಟವನೆ, ಸೀದಾ ಸ್ಟೇಜ್ ಮೇಲೆ ಹೋಗಿ ಸ್ಟಾರ್ಟಿಂಗ್ ಹೋದ್ನಲ್ಲ ಹೇಳ್ಬಿಟ್ಟವನೆ. ಏನು ಹೊಡೆದ್ರು ಹೊಡೆದ್ರು ಚಪ್ಪಾಳೆನ ಹೊಡೆದ್ರು, ಸಿಕ್ಕಾಪಟ್ಟೆ ವೈರಲ್ ಆಯ್ತು, ಸಿಕ್ಕಾಪಟ್ಟೆ.
ಫುಲ್ ವೈರಲ್ ಆಯ್ತು ಅದು ವಿಡಿಯೋ. ಹೌದು.
ಜಗ್ಗಣ್ಣನು ಕೇಳಿದ್ರು ಯಾರಿಗೆ ಈ ಡೈಲಾಗ್ ಎಲ್ಲ, ಅವ್ನು ಸುಮಾರು ಇಂಟರ್ವ್ಯೂಗಳೆಲ್ಲ ಹೇಳಿದ್ದಾನೆ. ನಾನು ಒಂದ್ಸರಿ ಕೇಳಿದ್ದೀನಿ ಅವನ, ನಾನು ಅಲ್ಲರ ಈ ಡೈಲಾಗ್ಲೆಲ್ಲ ಬರ್ಕೊಟ್ರು ನಮ್ಮ ಹೆಸರನ್ನಾರು ಹೇಳ್ಬಾರ್ದಂತ. ಅಯ್ಯೋ ನಿಮ್ಮ ಹೆಸರು ಮರ್ತೈತು ಸರ್, ನನಗೆ ಹೇಳೋಕ್ಕಾಗಲ್ಲ ಅಂತ. ಸರಿ ಆಯಿತು ಬಿಡಿ ಅಂತ ಹೇಳ್ಬಿಟ್ಬಿಟ್ಟು ಅದು ವೈರಲ್ ಆಯ್ತು. ಇನ್ನು ಜಗ್ಗಪ್ಪನ ಡೈಲಾಗ್ ಕೊಡ್ಬೇಕಲ್ಲ ಈಗ, ಇದು ಈ ಡೈಲಾಗ್ನ ಗಿಲ್ಲಿ ಹೇಳ್ಬಿಟ್ಟು ಸ್ಟೇಜ್ ಮೇಲೆ, ಇನ್ನು ಮತ್ತೆ ಅದ್ರಲ್ಲಿ ಎಲ್ಲಿ ಕಾಪಿ ಮಾಡ್ತೀರಿ?
ಹೌದು.
ನಾನು ಜಗ್ಗಪ್ಪನ್ಗೆ ಹೇಳಿದ್ದೇನು, ಓ ನಿಮ್ಗೆ ಈ ಡೈಲಾಗ್ ಇದೆ ಅಂತ. ಜಗ್ಗಪ್ಪ ಅವರು ತುಂಬ ಖುಷಿಯಾಗಿದ್ದಾರೆ ಡೈಲಾಗ್ ಕೇಳ್ಬಿಟ್ಟು, ಏ ಸಖತ್ತಾಗಿದೆ ಸರ್ ಅಂತ. ಅದಾದ್ಮೇಲೆ ನೀನು ಆ ಡೈಲಾಗ್ ಒಂದು ಫೇಸು ಕೊಡಬೇಕಲ್ಲ ನೀನು ಅಂತ. ಆ ಕ್ಲೈಮ್ಯಾಕ್ಸಲ್ಲಿ ಬರೋ ಡೈಲಾಗ್ ಅಲ್ಲಿತ್ತು. ಅದಾದ್ಮೇಲೆ ಇನ್ನೊಂದು ಡೈಲಾಗ್ ಬರುತ್ತೆ ಅಲ್ಲೇ ಕೂತು ಹೆಲ್ಪ್ ಮಾಡಿದ್ರೆ ಅಪ್ಪು ಥರ ಮಾಡಬೇಕು, ಹೆಸರು ಮಾಡಿದ್ರೆ ಅವ್ರ ಅಪ್ಪನ ಥರ ಮಾಡಬೇಕು ಅಂತ. ಅದನ್ನು ಹೇಳ್ಬಿಡ್ತೀನಿ ಅಂತಿದ್ದಾಗ ಇಲ್ಲಿ ಅಣ್ಣ ನಿನ್ನ ಕೈ ಮುಗಿತಣ್ಣ ದಯವಿಟ್ಟು ಬೇಡ, ಇರಪ್ಪ ಇರಪ್ಪ ಅಂತ ಹೇಳ್ಬಿಟ್ಟು ನಿಲ್ಲಿಸಿ ಆಮೇಲೆ ಆ ಸಿನಿಮಾ ಮಾಡಿದ್ವಿ. ಸರಿ ಇಲ್ಲಿಂದೆಲ್ಲ ಮಾಡಿದ್ವಿ, ಪ್ರೊಡ್ಯೂಸರ್ ಸಿಕ್ಕರು, ಎಲ್ಲ ಮಾಡ್ಕೊಂಡು ಎಲ್ಲ ಕಾಸ್ಟಿಂಗ್ ಎಲ್ಲ ಡಿಸೈಡ್ ಮಾಡಿದ್ವಿ. ಈ ಸಿನಿಮಾನ ಹೆಂಗೆ ಮಾಡೋದು ಅಂತ ಹೇಳಿದಾಗ ನಾನು ಹಿಂಗೆ ಮಳವಳ್ಳಿ, ಚಾಮರಾಜನಗರ, ಕೊಳ್ಳೇಗಾಲ ಸೈಡ್ ಹಿಂಗೆ ಹೋಗ್ತಾರೆ ಬೆಟ್ಟಕ್ಕೆ ಅಂತ ಪ್ಲಾನ್ ಮಾಡಿದ್ವಿ. ಕಂಟೆಂಟ್ ನಡೆದಿರೋದು ಎಲ್ಲಿ? ಹೊಗೇನಕಲ್ ತಮಿಳ್ ಇಲ್ಲಿಗೆ ಬಂದಿರೋದು. ಅವ್ರು ಹಂಗೆ ಸರ್ ಈ ಕಂಟೆಂಟ್ ಹೆಂಗೆ ನಡೀತು ಹಂಗೆ ಎತ್ಕೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರೆಲ್ಲ ಡಿಸ್ಕಷನ್ ಮಾಡ್ಬಿಟ್ಟು ತಮಿಳ್ನಾಡಲ್ಲಿ ಹೋಗ್ಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ.
ತಮಿಳ್ನಾಡಿಗೆ ಹೋಗ್ಬೇಕು ಅಂತ.
ತಮಿಳ್ನಾಡಲ್ಲಿ ಹೋಗಿ ಮಾಡೋಣ ಅಂತೇಳಿ ಹೊಗೇನಕಲ್ ಫಾಲ್ಸು ತಮಿಳ್ನಾಡಿಗೆ ಹೋಗ್ಬೇಕು.
ಯಾರ್ಯಾರು ಹೋಗಿದ್ರಿ?
ಹಾಂ, ಈ ಆರ್ಟಿಸ್ಟು. ನೀವು ಒಂದು ಸಿನಿಮಾದಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಒಂದೊಂದ್ ಸಿನಿಮಾ ಒಂದೊಂದ್
ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 40 ಜನ ಮಾಡ್ಬೋದು. ನನ್ನ ಶಾರ್ಟ್ ಮೂವಿಗೆ 21 ಜನ ಇದ್ರು. ಡ್ರೈವರು ಗೀವರು, ಆರ್ಟಿಸ್ಟು ಗೀರ್ಟಿಸ್ಟು, ಕ್ಯಾಮ್ರಾ ಡಿಪಾರ್ಟ್ಮೆಂಟು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲರೂ 21 ಜನ ಶಾರ್ಟ್ ಮೂವಿಗೆ ಕರ್ಕೋಗಿ.
ಮೇಕಪ್, ಡ್ರೆಸ್.
ನನಗೆ ಈ ಶಾರ್ಟ್ ಮೂವಿ ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ, ಸಿನಿಮಾ ಫೀಲು. ಆ ಸಿನಿಮಾ ನೋಡಿ ಸಿನಿಮಾ ಫೀಲ್ ಐತೆ ಅದು ನಿಮಗೆ. ಶಾರ್ಟ್ ಮೂವಿ ಥರ ಇಲ್ಲ, ಸಿನಿಮಾ ಥರ ಫೀಲು. ಸರಿ ಎಲ್ಲ ಆಯಿತು, ಅಮೌಂಟ್ ಗಿಮೌಂಟ್ ಎಲ್ಲ ರೆಡಿ ಮಾಡ್ಕೊಂಡೆ. ಸರ್ ಇಂಥ ದಿನ ಶೂಟಿಂಗ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಪ್ಲಾನ್ ಆಗ್ತೆ. ಹೊಗೇನಕಲ್ ಫಾಲ್ಸಲ್ಲಿ ಹೋಗಿ ಲೊಕೇಶನ್ ಹೋಗ್ಬಿಡ್ತೀನಿ. ಓವರ್ ನೀರು ಹೋಗಿ ನೋಡ್ಕೊ ಬಂದ್ವಿ. ನಾನು ಮತ್ತು ಹತ್ತಿ ಬೆಲೆ ಮಂಜ ಅಂತಿದ್ದೆ ನನ್ನ ಸ್ನೇಹಿತ, ಅವ್ನು ರೂಟ್ ಎಲ್ಲ ಚೆನ್ನಾಗಿ ಗೊತ್ತಿತ್ತು, ಅವ್ನು ಕರ್ಕೊಂಡು ಹೋದೆ. ಹೋಗಿ ನೋಡ್ತಿದ್ವಿ, ಫುಲ್ ನೀರು, ಯಾರನ್ನು ಬಿಡ್ತಾ ಇಲ್ಲ. ಅಲ್ಲಿಂದ ಹೊಗೇನಕಲ್ ಫಾಲ್ಸಲ್ಲಿ ಹತ್ತಿರದ ಯಾರು ಇರ್ತಾರೆ ಅವ್ರ ನಂಬರ್ ತಗೊಂಡೆ. ನಂಬರ್ ತಗೊಂಡು ಸರ್ ನೀರು ಕಮ್ಮಿ ಆದಮೇಲೆ ಹೇಳಿ ಅಂತ ಹೇಳಿದೆ. ಆಮೇಲೆ ಇನ್ನೊಂದು ವಾರ ಫುಲ್ ನೀರು ಬರುತ್ತೆ ಸರ್, ಆಮೇಲೆ ಕಮ್ಮಿ ಆಗುತ್ತೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಸೀದಾ ಒಬ್ರು ಕೆಂಪರಾಜ್ ಸರ್ ಅನ್ನೋ ನಂಬರ್ ಕೊಟ್ಟರು. ಹೊಗೇನಕಲ್ ಫಾಲ್ಸ್ ಇನ್ಚಾರ್ಜ್ ಅವ್ರು. ಸೀದಾ ಅವ್ರ ನಂಬರ್ ತಗೊಂಡು ಫೋನ್ ಮಾಡಿದೆ, ಕಡಿಮೆ ಆಗಿದೆ ಬನ್ನಿ ಅಂತ ಹೇಳಿದ್ರು. ಎಲ್ಲನೂ ಪಿಕಪ್ ಮಾಡ್ಕೊಂಡು ಹೋದೆ. ಓಪನ್ ಜೀಪ್ ನೋಡಿದಿರಿ, ಓಪನ್ ಜೀಪ್. ಆ ಜೀಪಲ್ಲಿ ಎಲ್ಲನೂ ಕರ್ಕೊ ಹೋಗ್ತಿದ್ವಿ ಸೂಟಲ್ಲಿ ಎಲ್ಲ ಇಲ್ಲಿ ಮುಗಿಸ್ಕೊಂಡು ಸೀದಾ ನೈಸ್ ರೋಡ್ಗೆ ಎಂಟ್ರಿ ಆದೆ. ನೈಸ್ ರೋಡ್ ಅವ್ರು ಎತ್ತಾಕ ಹೋಗ್ಬಿಟ್ರು ನನ್ನ ಸ್ಟೇಷನ್ಗೆಲ್ಲ, ಅವ್ರದ್ದು ಹೆಡ್ ಆಫೀಸ್ ಇದೆಯಲ್ಲ.
ಸ್ಟೇಷನಿಗ? ಹೌದು. ಹಾ ಹಾ.
ಬಂದರು, ಸರ್ ಯಾರು ಶೂಟಿಂಗ್ ಮಾಡಕ್ಕೆ ಬಂದಿದ್ದಾರೆ ಸರ್, ಜೀಪು ಗೀಪು ಅದರೆಲ್ಲ ತಗೊಂಡು ಬಂದಿದ್ದಾರೆ ಇವ್ರು, ಹಂಗ ಹೆಂಗ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇನ್ನು ನಾನು ಮಾಡ್ತಿರೋದೇ ಲೋ ಬಜೆಟ್, ಇದು ಬೇರೆ ತಲ್ಲಾಗ್ಬಿಟ್ಟು ಏನು ಮಾಡೋದಪ್ಪ ಅಂತ ಹುಡುಗರೆಲ್ಲ ಸ್ವಲ್ಪ ನರ್ವಸ್ ಆಗ್ಬಿಟ್ಟು, ಒಂದು ಕೆಲಸ ಮಾಡಿ ಸರ್, ಇವ್ರು ಯಾರು ಬೇಡ, ನಾನೇ ಬರ್ತೀನಿ ನಡ್ರಿ ಅಂತ ಹೇಳ್ಬಿಟ್ಟು ಸೀದಾ ನಾನು ಹೋದೆ.
ಲೋ ಬಜೆಟ್.
ಯಾವ್ದು ಹೆಡ್ ಆಫೀಸ್ ಇದೆಯಲ್ಲ ನೈಸ್ ರೋಡಲ್ಲಿ, ಅಲ್ಲಿ ಹೋದೆ.
ಹೋಗಿ ಕೂರ್ಸ್ಕೊಂಡೆ, ಸರ್ ನಿಮ್ಮಲ್ಲಿ FIR ಆಗುತ್ತೆ ಹಂಗೆ ಹಿಂಗೆ ಅಂತ. ನಾನು ಏನು ಮಾತಾಡಿಲ್ಲ, ಸುಮ್ಮನೆ ಕೈಲೇ ಹಿಂಗೆ ಕೂತೀನಿ, ಅದೇನಾಗುತ್ತೋ ಆಗಲಿ ಅಂತೇಳಿ ಕೂತ್ಕೊಂಡೆ. ಕಟ್ ಮಾಡಿದ್ರೆ ಇಮಿಡಿಯೇಟಾಗಿ ನನ್ನ ಜೊತೆಲಿ ಇನ್ನೊಬ್ಬರು ಯೋಗಿ ಅಣ್ಣ ಅಂತ ಬಂದಿದ್ದರು, ಅದೆಲ್ಲ ಮಾಡಿದ್ವಿ.
ಹ್ಮ್
ಅದಾದಮೇಲೆ ಅವ್ರದ್ದು ಒಬ್ಬರು ಇನ್ಚಾರ್ಜ್ ಬಂದಿದ್ದಾರೆ, ದೊಡ್ಡ ಮ್ಯಾನೇಜರ್ ಅಂತ ಇರ್ತಾರಲ್ಲ, ಅವ್ರು ಬಂದು ಯಾರು ಇವರು ಅಂತ.
ಹ್ಮ್
ಸರ್ ಅದೇ ಇದು ಒಗನೆ ಇದು ಶೂಟಿಂಗ್ ಮಾಡ್ತಾಯಿದ್ರು ಸರ್ ಇವರೆಲ್ಲ ಶೂಟಿಂಗ್ ಮಾಡಬೇಕಾದಾಗ ಓಪನ್ ಜೀಪ್ ಎತ್ಕೊಂಡು ಹಂಗೆ ಎಲ್ಲ ಡ್ರೋನ್ ಎಲ್ಲ ತಗೊಂಬಂದ್ಬಿಟ್ಟಿದ್ದಾರೆ ಸರ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕೊಟ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್
5 ನಿಮಿಷ ಕೂತ್ಕೊಂಡಾದ್ಮೇಲೆ ಇಲ್ಲ ರೀ ನಿಮ್ಮ ಮೇಲೆ FIR ಆಗುತ್ತೆ ಹಂಗೆ ಹಿಂಗೆ ಅಂತಂದರು. ಇಲ್ಲ ಸರ್, ಈ ಥರ ಅಪ್ಪು ಸರ್ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡೋಕ್ಕೆ ಹಿಂಗೆ ತಮಿಳ್ನಾಡಿಗೆ ಹೋಗಿದ್ದೀನಿ ಸರ್ ಅಂತ. ಅಪ್ಪು ಸರ್ ಹೆಸರು ಹೇಳಿದೆ.
ಮುಗೀತಾ?
5 ನಿಮಿಷ ಯೋಚನೆ ಮಾಡೋದು, ಒಂದು ಪೇಪರ್ ತೊಗೊಬನ್ರಿ.
ಹ್ಮ್
ಪೇಪರ್ ತೊಗೊಬಂದ್ರು, ಇಮಿಡಿಯೇಟ್ ಎಲ್ಲ ಬರೆಸ್ಕೊಂಡ್ರು. ನೀನೇನು ಮಾಡ್ತಿದ್ದಿ, ಯಾವ ಶಾರ್ಟ್ ಮೂವಿನ ಏನು ಕತ್ತಿ ಎಲ್ಲ ಬರೆದ್ಬಿಡು, ಬಟ್ ನಾನೊಂದು ಮಾತು ಹೇಳ್ತೀನಿ, ಸಿನಿಮಾ ಆದರೆ ನಿನ್ನ ಮೇಲೆ ಆಕ್ಷನ್ ತೊಗೊಬಿಡ್ತೀವಿ, ಶಾರ್ಟ್ ಮೂವಿ ಆದರೆ ನಾನು ಏನು ತಗೋ, ಯಾಕಂದರೆ ಆ ವ್ಯಕ್ತಿ ಹೆಸರು ಹೇಳ್ತಾ ಇದೀಯ ನೀನು, ಒಳ್ಳೇದಾಗಲಿ ನಿನ್ಗೆ ಹೋಗು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಬಿಟ್ಟರು.
ಹ್ಮ್ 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 ಜೂಟಲ್ಲಿಂದ ಜೂಟು
ಅಲ್ಲಿಂದ ಜೂಟು. ಅಲ್ಲೇ ಒಂದಿನ ಮುಕ್ಕಾಲು ಡೇ ಅಲ್ಲೇ ವೇಸ್ಟ್ ಆಗ್ಬಿಡ್ತು ನನಗೆ.
ವೇಸ್ಟ್ ಆಯ್ತು. ಹಾ ಹಾ.
ಸೀದಾ ಬಂದ್ವಿ. ಅದಾದಮೇಲೆ ಹೊಸೂರ ಹತ್ರ ಎಡ್ಜಾಗುತ್ತೆ, ಹೊಸೂರದಲ್ಲಿ ಎಡ್ದಾಗ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ವಿ.
ಹ್ಮ್
ಮುಂದಕ್ಕೆ ಹೋದ್ರೆ ನಿಮ್ಗೆ ಗೊತ್ತಿರೋ RTOದವರು ತಮಿಳ್ನಾಡು ಹೊಗೇನಕಲ್ ಫಾಲ್ಸ್ಗೆ ಹೋಗೋ ರೋಡಲ್ಲಿ ತಮಿಳ್ನಾಡು ಒಬ್ರು ಹಿಡ್ಕೊಬಿಟ್ರು, RTO inspector.
ಹ್ಮ್ ಹ್ಮ್ ಇಲ್ಲಿ ಬಿಡಿಸ್ಕೊಂಡು ಅಲ್ಲಿ ಮತ್ತೆ ತಗ್ಲಾಕೊಂಡ್ರಿ.
ಇಲ್ಲಿ ಬಿಟ್ಟರು ಅಲ್ಲಿ ಹೋಗಿ ಹಿಡ್ಕೊಬಿಟ್ರು. ಅಲ್ಲಿ ಹೋಗಿ ಹಿಡ್ಕೊಂಡೆ. ಆಮೇಲೆ ಅವು ಜೀಪ್ ಗೀಪ್ ಎಲ್ಲ ನೋಡಿದ್ರೆ, ಏಯ್ ಏನಯ್ಯ ಹಂಗ ಹಿಂಗ ಅಂತ ಹೇಳ್ಬಿಟ್ಟು ಅವ್ರು ತಮಿಳ್ ಮಾತಾಡ್ತಿದ್ದಾರೆ, ಜೀಪ್ ಕೀ ಕೊಡಿ ಅಂತ ಹೇಳ್ಬಿಟ್ಟು ಕೀ ಇಸ್ಕೊಬಿಟ್ರು.
ಹ್ಮ್ ಹ್ಮ್ ಹ್ಮ್
ನಾನು ಜೀಪ್ನ ಎತ್ಕೊಂಡೇ ಹೋಗ್ತದ ಯಪ್ಪ, ನಾನು ನನ್ನ ಕನಸು ಏನಿದೆಯೋ ಇಲ್ಲಿಗೆ ಎಂಡು, ಇನ್ನು ಜೀಪೇ ಇಲ್ಲ ಅಂದ್ರೆ ಶೂಟ್ ಎಲ್ಲಿ ಮಾಡಲಿ ನಾನು.
ಹ್ಮ್ ಹೌದು.
ಆ ಯಪ್ಪ ಹೋಗಿ 1 ಕಿಲೋಮೀಟ್ರ್ ಆದಮೇಲೆ ರೌಂಡ್ ಹೊಡ್ಕೊ ವಾಪಸ್ ಬಂದ.
ಹ್ಮ್
ಮತ್ತೆ ನೋಡಿದೆ ಮುಂದೆ ಬಂದವನಲ್ಲ ಇವನು.
<laughs>
ಸರಿ ಆಯ್ತು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಜೀಪ್ is ನಲ್ಲ ಇರ್ಕಡೆ.
ಜೀಪ್ ನಲ್ಲ ಇರ್ತದ.
ನಮ್ಮ ಹುಡುಗರಿಗೆಲ್ಲ ಫುಲ್ ಭಯ, ನನಗೆ ನಾನು ಅಲ್ಲೇ ಇರ್ಕಡೆ ಅಂದ್ರೆ ನನ್ಗೆ ಜೋಶ್ ಪರವಾಗಿಲ್ಲ, ಜೀಪು ಲೈಕ್ ಆಗ್ಬಿಟ್ಟಿದೆಲ್ಲ ಅಂತ.
ಜೀಪ್ ಚೆನ್ನಾಗಿ
ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಸರ್ ಹಿಂಗೆ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಾ ಇದ್ದೀನಿ ಶೂಟ್ ಮಾಡೋಕ್ಕೆ. ಏಯ್ ಪಿಚ್ಚಕಾಲಿಂದ ಏನು ಬೋದ ನಿಂದ ಹುಚ್ಚನ ನೀನು, ಅದೇನು ಹೇಳ್ದ ನೀನು ಪೈತಕ್ಕೆ ಏನು ಬೈದ, ನಾನು ಬೈದ್ಬಿಟ್ಟು ಇಷ್ಟೊತ್ತಿನಾಗ ಹೆಂಗೆ ಹೋಗೋಕ್ಕಾಗುತ್ತೆ ಹೊಗೇನಕಲ್ ಫಾಲ್ಸ್ಗೆ ಹೆಂಗೆ?
ಪಿಚ್ಚಕಾರ ಪೈತೆಕಾರ.
ಇಲ್ಲ ಸರ್, ನಾನು ಅಪ್ಪು ಸರ್ದೊಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೀನಿ ಸರ್, ಅದಕ್ಕೆ ಇಲ್ಲಿಂದ ಹೊಗೇನಕಲ್ ಫಾಲ್ಸ್ ಶೂಟ್ ಮಾಡೋಕ್ಕೆ ಹೋಗ್ತೀನಿ ಸರ್. ಅಪ್ಪು ಸರ್ ಅಂತ ಹೇಳಿದ್ಮೇಲೆ ಅವನಿಗೂ ಫುಲ್ ಕರುಣೆ ಆಗ್ಬಿಡ್ತು. ಓ ಅಪ್ಪು ಸರ್ ದಡ ಹಂಗಂತ ಹೇಳ್ಬಿಟ್ಟು ಪಾತ್ರ ಮಾಡ್ಬಿಟ್ಟು, ನೋಡಪ್ಪ ತಗೋ ಕೀನ, ಹುಷಾರಾಗಿ ಹೋಗು, ಏನಾದರೂ ಹೇಳಿದ್ರೆ ಹೆಚ್ಚು ಕಮ್ಮಿ ಆದರೆ ನನಗೆ ಫೋನ್ ಮಾಡು ಅಂತ ಅವ್ನ ನಂಬರ್ ಕೊಟ್ಟ.
ಪಾಪ. ಹ್ಮ್ ವಾವ್, ಪವರ್ ಅಪ್ಪ ಸರ್.
ನೋಡಿ ಆ ಪವರು ಮತ್ತು ನನ್ನಿಂದ ಯಾವ ಶಕ್ತಿ ಇತ್ತೋ ಗೊತ್ತಿಲ್ಲ. ಸೀದಾಲ್ಗೆ ಹೋದ್ವಿ, ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಾ ಇದೀವಿ ಮೇಡಮ್. ಹೊಗೇನಕಲ್ ಫಾಲ್ಸ್ಗೆ ಹೋಗಿ ರೀಚ್ ಆಗೋಷ್ಟರಲ್ಲಿ 11 ಗಂಟೆ 11:30 ಆಗಿತ್ತು. ಇಬ್ಬರು ಹುಡುಗಿರಿದ್ದಾರೆ, 19 ಜನ ಹುಡುಗರಿದ್ದೀವಿ, ಓಪನ್ ಜೀಪ್ ಬೇರೆ, ಸೊಂಡ್ಲಿ ಗಿಂಡ್ಲಿ ಬಂದು ಏನಾರು ಆನೆ ಗಿನೆ ಬಂದು ಎತ್ಕೊಬಿಟ್ರೆ ಏನು ಮಾಡೋದು ನನಗಿದೆ,
ಹ್ಮ್ ಹ್ಮ್ ಹಂಗೆ ಜೀಪಿಂದ
ಹಾಂ ಎತ್ಕೋಗ್ಬಿಟ್ರೆ ಏನಪ್ಪ ಮಾಡೋದು ಅಂತ. ನಾನು ಹುಡುಗರಿಗೆ ಅವ್ರು ಬೇರೆ ಹೇಳಿದ್ರು ನನಗೆ ಆಟೋದವರು, ಇಲ್ಲೆಲ್ಲ ಪ್ರಾಣಿಗಳಿದೆ ಸ್ವಲ್ಪ ಹುಷಾರಾಗಿ ಹೋಗಿ ಅಂತ.
ಹುಷಾರಾಗಿ ಅಂತ
ನಾನು ಅದೇ ಮಾತು ಇವ್ರಿಗೆ ಹೇಳ್ಬಿಟ್ರೆ ಓಪನ್ ಜೀಪ್ಲಿ ಯಾರು ಕೂತ್ಕೊಳ್ಳಲ್ಲ, ನಂಗೆ ಬಿಟ್ಬಿಟ್ಟು ಹೊಂಟೋಗ್ಬಿಡ್ತಾರೆ ಇವರು.
ಕೂರಲ್ಲ.
ಹಂಗೆ ಹೇಳ್ಬಿಟ್ಟು ನಾನೇನು ಮಾಡಿದೆ, ಇಮಿಡಿಯೇಟ್ ನಮ್ಮ ಹುಡುಗರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನೋಡಿದ್ರು, ಏಯ್ ಮಗ ಆರ್ಟಿಸ್ಟ್ ಇದ್ದಾರೆ ಪಾಪ ಅವ್ರಿಗೆ ತುಂಬ ಚಳಿ ಆಗ್ತಿದೆ ಅಂತ ಕಂಡ್ರು, ನೀವು ಹೇಳಿ ಇದು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಜೀಪ್ ಒಳಗಡೆ ಹಾಕ್ಬಿಟ್ಟೆ.
ಹ್ಮ್
ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಲಿ ಇದ್ದಾರಲ್ಲ ಇವರು ಡೈರೆಕ್ಟರ್ ಇನ್ಕ್ಲೂಡಿಂಗ್ ಡೈರೆಕ್ಟರ್ ಆಗೋರು ಫ್ಯೂಚರ್. ನಮ್ಮ ಮಾಗಡಿ ಇದೆಯಲ್ಲ, ಮಾಗಡಿ ಒಬ್ಬ ನರಸಿಂಹಮೂರ್ತಿ ಅಂತ ಒಬ್ಬಿದ್ದಾನೆ, ಮೂರ್ತಿ ಅಂತ ಕರಿತೀವಿ, ಕುಬೇರ್ ಅಂತಿದ್ರು, ರವಿಕುಮಾರ್ ಅಂತಿದ್ರು, ಅತ್ತಿಬೆಲೆ ಮಂಜ ಅಂತಿದ್ದ.
ಹ್ಮ್ ಹ್ಮ್
ಸೊ ಇವರೆಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನಾನು ಎತ್ತಿ ಕಾರ್ ಜೀಪಲ್ಲಿ ಕುಂಡಿಸ್ದೆ.
ಹ್ಮ್ ಹ್ಮ್
ಆಮೇಲೆ ಅವ್ರ ಪಕ್ಕದ ನಾನು ಕೂತ್ಕೊಂಡೆ, ಯಾಕಂದ್ರೆ ನಮಗೂ ಧೈರ್ಯ ಇರಬೇಕಲ್ಲ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಕುಂಡಿಸ್ದೆ. ಕುಂಡ್ಸಾದ್ಮೇಲೆ ಹುಡುಗಿರ್ನೆಲ್ಲ ಕಾರ್ಗೆ ಹಾಕ್ಬಿಟ್ಟು ಸೀದಾ ಅಲ್ಲಿಗೆ ಹೋದ್ವಿ.
ಹ್ಮ್
ರಾತ್ರಿ 11 ಗಂಟೆಗೆ ಹೋಗಿ ಊಟ ತಿಂದ್ವಿ. ಊಟ ತಿಂದಾದ್ಮೇಲೆ ಹೋಗಿ ಸೀದಾ ಮಲಗಿದ್ವಿ.
ಹ್ಮ್ ಹ್ಮ್
ಮತ್ತೆ ಬೆಳಿಗ್ಗೆ 5:30ಗೆ ಎಲ್ಲರನ್ನೂ ಎದುರಿಸ್ದೆ. ಎಲ್ಲರಿಗೂ ಎದುರ್ಬಿಟ್ಟು ಶಾರ್ಟ್ ಏನಿರುತ್ತೆ ಅದನ್ನೆಲ್ಲ ಕಂಪೋಸ್ ಮಾಡಬೇಕು.
ಹ್ಮ್
ಮೇಡಮ್ ನೀವು ನಂಬ್ತೀರ ಬಿಡ್ತಿರೋ, ಕರ್ನಾಟಕದಲ್ಲಿ ಶೂಟಿಂಗ್ ಮಾಡೋದೇ ಕಷ್ಟ, ಇನ್ನು ತಮಿಳ್ನಾಡಲ್ಲಿ ಹೋಗಿ ಹೆಂಗೆ ಶೂಟಿಂಗ್ ಮಾಡೋದು ನಾನು?
ಹೌದು, ತಮಿಳ್ನಾಡಿಗೆ ಹೋಗಿ ಕಷ್ಟ ಇದೆ. ಹಾ.
ನನಗೆ ಒಂದು ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ ನನ್ನ ಭಯನ.
ಹ್ಮ್
ಯಾಕಂದರೆ ಡೈರೆಕ್ಟ್ರು ನಾನೇ ಡಿಜರ್ ಆಗಿ ಕಳ್ಕೊಬಿಟ್ರೆ ನೀನು ಮಾಡೋದಪ್ಪ ಅಂತ. ಏ ಏನೂ ಆಗಲ್ಲ, ತಲೆ ಕೆಡಿಸ್ಕೊಳ್ಕೊಂಡು ನೀನು ರೆಡಿಯಾಗಿ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಹಂಗೆ ನೋಡ್ತಾರೆ ಹಿಂಗೆ ನೋಡ್ತಾರೆ.
ಹೌದು
ಯಾಕಂದರೆ ಗೌರ್ಮೆಂಟ್ ಪಾರ್ಕಿಂಗ್ ಸ್ಪಾಟಲ್ಲಿ ನಾನು ಶೂಟಿಂಗ್ ಮಾಡ್ತಾ ಇರೋದು, ವಿತೌಟ್ ಪರ್ಮಿಷನ್ ಬೇರೆ ತಗೊಂಡೋಗ್ಬಿಟ್ಟಿದ್ದೆ ನಾನು ಎಲ್ಲರನ್ನೂ.
ಹೌದು ಹೌದು ಹೌದು.
ಏನು ಮಾಡೋದು, ಅಲ್ಲಿಗೆಲ್ಲ ನನಗೆ ಯೂಸ್ ಆಗಿದ್ದೆ ಅಪ್ಪು ಸರ್ ಹೆಸರು ಒಂದೇ.
ಸೂಪರ್. ಅಪ್ಪು ಸರ್ ಹೆಸರು.
ಯಾರೇ ಕೇಳು ಅಪ್ಪು ಸರ್ ಅಂತ ಹೇಳಿದಕ್ಕೆ ಇಮಿಡಿಯೇಟ್ ಒಂದು ಸ್ಮೈಲ್ ಕೊಡೋರು, ಏಯ್ ಒಳ್ಳೇದಾಗಲಿ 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 ಅಂತ. ಅಲ್ಲಿ ಶೂಟಿಂಗ್ ಮಾಡ್ತಿದ್ವಿ ಮೇಡಮ್, ಉಚಿತವಾಗಿ ನನಗೆ ರಾಗಿ ಅಂಗಡಿ ಕೊಡೋರು,
ಹ್ಮ್ ಹ್ಮ್
50% ಊಟ ಫ್ರೀ.
ಹೌದು.
ಅಪ್ಪು ಸರ್ ಬಗ್ಗೆ ಶೂಟಿಂಗ್ ಮಾಡೋಕೆ ಬಂದೀನಿ ಅಂತ ಹೇಳಿದಾಗ ಲಾಡ್ಜು 50% ಫ್ರೀ ಅಪ್ಪು ಸರ್ದ ಹೆಸರಾಗಿ.
ಹ್ಮ್ ಹ್ಮ್ ಅಪ್ಪು ಸರ್ ಹೆಸರು ಹೇಳಿದ ತಕ್ಷಣನೇ.
ಒಂದು ಸೀನ್ ಇದೆ, ಆ ಟ್ಯಾಟ್ ಓಪನ್ ಆಗೋ ಸೀನು, ಹೆಚ್ಚು ಕಮ್ಮಿ ಅಲ್ಲಿ ಸುಮಾರು ಜನ ನಿಂತಿದ್ರು.
ಹ್ಮ್ ಹಾ.
ಆ ಟ್ಯಾಟ್ ಓಪನ್ ಆಗೋದು ಒಂದು ಶಾರ್ಟ್ ಕಂಪೋಸ್ ಮಾಡ್ಬಿಟ್ಟು, ಅದೇ ಸಸ್ಪೆನ್ಸ್ ಶಾರ್ಟು ಓಪನ್ ಮಾಡಿ ಅಂತ ಹೇಳ್ಬಿಟ್ಟು ಶಾರ್ಟ್ ಕಂಪೋಸ್ ಮಾಡ್ಬಿಟ್ಟು ನಾನು ಇಮಿಡಿಯೇಟ್ ಓಪನ್ ಮಾಡಿ ಅಂತ ಮಾಡ್ತೀನಿ.
ಹ್ಮ್ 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 <laughs> ಪೆರಿಯ ಮನುಷ್ಯ.
ಅಲ್ಲಿರೋರೆಲ್ಲ ಸ್ಟನ್ ಆಗ್ಬಿಟ್ರು, ಏ ಅಪ್ಪು ಸರ್ದಡ ಅಪ್ಪು ಸರ್ದಡ ಅಪ್ಪು ಸರ್ದ ಅಂತ, ಪೆರಿಯ ಮನಸ ಪೆರಿಯ ಮನಸ ಹಂಗೆ ಮಾತಾಡ್ತಾಯಿದ್ರು. ಅದಾದ್ಮೇಲೆ ನಾನು ಕೇಳಿದಾಗ ಎಸ್ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಸರ್ ನಲ್ಲ ಡೈರೆಕ್ಟ್ರು ನಲ್ಲ ಡೈರೆಕ್ಟ್ರು ಅಂತ ಸೀದಾ ನನ್ನ ಹತ್ರ ಬರೋರು, ಕೂತ್ಕೊಂಡು ಮಾತಾಡೋರು.
ಹ್ಮ್ ಹ್ಮ್
ಮಾತಾಡಿದ್ಮೇಲೆ ಎಲ್ಲರೂ ಫೋನ್ ನಂಬರ್ ಕೊಡೋರು, ಸರ್ ನಿಮ್ಗೆ ರಿಲೀಸ್ ಆದಮೇಲೆ ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ.
ಹ್ಮ್
ಆದರೆ ಅಮೂಲ್ಯ ರತ್ನ ಇದೆಯಲ್ಲ ಮೇಡಮ್, ಅದು ನನ್ನ ಲೈಫಲ್ಲಿ ಒಂದು ಎಕ್ಸ್ಟ್ರಾಡಿನರಿ ಅಮೂಲ್ಯವಾದದ್ದು.
ಅಮೂಲ್ಯವಾದದ್ದು. ಅದಕ್ಕೊಂದು ದೊಡ್ಡ ಚಪ್ಪಾಳೆ. ಓಕೆ, ಇವಾಗ ಸೀರಿಯಸ್ ವಿಷಯ ಬಿಟ್ಟು ಬಂದ್ಬಿಡೋಣ.
ಹ್ಞೂ
ಓಕೆ, ಈಗ ಗಿಲ್ಲಿ ಅವ್ರ ಬಗ್ಗೆ ಹೇಳಿದ್ರಿ ನೀವು, ಬಿಗ್ ಬಾಸ್ ಮನೆಯಿಂದ ಹೊರಗಡೆನೂ ಹಂಗೆ ಒಳಗಡೆನೂ ಹಂಗೆ ಅಂತ ಹೇಳ್ಬಿಟ್ಟು. ಊರಲ್ಲೆಲ್ಲ ಸಖತ್ ಕಾಟ ಕೊಡೋರು ಅವರು, ಕ್ವಾಟ್ಲೆನಾ ಎಲ್ಲರಿಗೂ ಕ್ವಾಟ್ಲೆ ಕೊಡ್ಕೊಂಡೇ ಓಡಾಡೋದು ದಾರಿಲಿ
ಖಂಡಿತ ಕೊಟ್ಟಿರ್ತಾರೆ. ಗಿಲ್ಲಿ ಅಂದರೆ ಎಂಟರ್ಟೈನ್ಮೆಂಟ್, ಗಲ್ಲಿ ಗಲ್ಲಿಲೂ ಎಂಟರ್ಟೈನ್ಮೆಂಟ್ ಇರಬೇಕು.
ಊರಲ್ಲೂ.
ಅವ್ನು ಎಲ್ಲಿ ಕಾಲು ಹಾಕ್ತಾನೆ ಅಲ್ಲೆಲ್ಲ ಹಂಗೆ ಇರಬೇಕು.
ಅಲ್ಲ ಎಲ್ಲ ಓಕೆ, ನನ್ ಮೇನೇ ಬಿಟ್ಬಿಟ್ಟಿದೀನಿ.
ಹಾಂ
ಗಿಲ್ಲಿ ಅವ್ರ ಮೇಲೆ ಒಂದ್ ಸಾಂಗ್ ಮಾಡಿದ್ದಾರೆ, ಯಾರು ಗೊತ್ತಾ?
ಹಾಂ
ಎಸ್ ಸೂರ್ಯವಂಶಿ ಅವರು. ಎಸ್ ಸೂರ್ಯವಂಶಿ ಅವ್ರು ಮಾಡಿದ್ದಾರೆ. ಅದು ಅದು ಆ ಜೋಶ್ ಇದೆಯಲ್ಲ, ಅದು ಯಾವತ್ತು ರಿಲೀಸ್ ಆಗುತ್ತೋ ಗೊತ್ತಿಲ್ಲ, ಬಟ್ ನ್ಯೂ ಇಯರ್ ಅದ್ ಬೇಕು.
ಹ್ಞೂ ಇಲ್ಲ ಇಲ್ಲ ಖಂಡಿತ. ಇವತ್ತು ಮೇ ಬಿ 31st ಅಲ್ಲ?
ಆ ಬೀಟ್ ನೈಟ್ ಪಬ್ಬಲ್ಲೆಲ್ಲ ಓಡುತ್ತೆ.
ಓ ಖಂಡಿತ ಓಡುತ್ತೆ, ಖಂಡಿತ ಓಡುತ್ತೆ.
ಅದ್ ಹೆಂಗೆ ಅದೆಲ್ಲ ಕುತ್ಕೊಂಡು ನಕ್ಕಿದ್ರೆ ಮಂಡ್ಯ ಸಕ್ಕರೆ ತರ, ಗಿಲ್ಲಿ ನಕ್ಕಿದ್ರೆ ಮಂಡ್ಯ ಸಕ್ಕರೆ ತರ, ಆ ನಲ್ಲಿ ಮೂಳೆ ಅದನ್ನೆಲ್ಲ ಇಟ್ಕೊಂಡು ಅಲ್ಟಿಮೇಟ್ ಸಖತ್ತಾಗಿದೆ ಆ ಸಾಂಗ್.
ಹ್ಞೂ
ಆ ಎನರ್ಜಿ, ಆ ಜೋಶ್ ಸಖತ್ತಾಗಿದೆ. ಆ ಸಾಂಗ್ ಕೇಳಿದ್ರೆ ನಮಗೆ ಫುಲ್ ಎನರ್ಜಿ ಬರುತ್ತೆ.
Thank you madam.
ಎಷ್ಟ್ ದಿನ ತಗೊಂಡ್ರಿ ಅದಕ್ಕೆಲ್ಲ?
ಇಲ್ಲ ಮೇಡಮ್, ಅವರು ನಮ್ಮ ಪ್ರವೀಣ್ ಸರ್ ಅಂತಾರೆ, ಪ್ರವೀಣ್ ಶಾಂತವೀರ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಒಬ್ರು ಇದ್ದಾರೆ ಎಕ್ಸ್ಪ್ರೆಸ್ಸಲ್ಲಿ.
ಹ್ಮ್ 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 ಹ್ಮ್
ಅವ್ರು ಬಂದರು ನನ್ನ ಹತ್ರ.
ಹಾ.
ಇದಕ್ಕೆ ಹಿಂದೆ ಏನು ನಡೀತು ಅಂದರೆ, ಬಿಗ್ ಬಾಸ್ಗೆ ಹೋಗಿದ್ನಲ್ಲ, ಬಿಗ್ ಬಾಸ್ ಪರ್ಸ್ನಲ್ ಒಬ್ಬರು ಡ್ರೈವರ್ ಇದ್ದಾರೆ, ದಿನೇಶ್ ಅಂತ ಅವ್ರ ಹೆಸರು.
ಹ್ಮ್ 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 ಹ್ಮ್
ಫೋನ್ ಮಾಡೋರು ನನಗೆ, ಅಣ್ಣ ಈ ಥರ ಗಿಲ್ಲಿ ನಟಂದು ಬ್ಯಾನರ್ ಕಟ್ತಾ ಇದೀವಣ್ಣ, ಆ ಬ್ಯಾನರ್ಗೆ ಒಂದು ಟೈಟಲ್ ಹೇಳೋಣ ಅಂದರು.
ಹ್ಮ್ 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 ಹ್ಮ್
ಯಾವ ನೀವು ಸಿನಿಮಾ ಹೆಸರಿಗೆ ಒಂದು ಟೈಟಲ್ ಹುಡ್ತೀವಿ, ನಾವು ಬ್ಯಾನರ್ಗೆ ಟೈಟಲ್ ಕೇಳ್ತಾವ ನಾನು ಇದಕ್ಕೊಂದು ಒಂದು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ನಾನು ಯಾವುದೋ ಟೆನ್ಷನ್, ಏ ಗೆದ್ದು ಬಾ ಗಿಲ್ಲಿ ಅಂತ ಹಾಕೊಳ್ರು, ಸೀದಾ ಹಾಕ್ತೀನಿ.
ಗೆದ್ದು ಬಾಗಿಲ್ಲಿ.
ಸರಿ ಗೆದ್ದು ಬಾ ಗಿಲ್ಲಿ ಅಂತ ಬ್ಯಾನರು ಪ್ರಿಂಟ್ ಮಾಡಿಸ್ಬಿಟ್ರು, ಪ್ರಿಂಟು ನಾನು ಕಳಿಸ್ಬಿಟ್ರು, ಸರ್ ಚೆನ್ನಾಗಿದೆ ಸರ್ ಅಂತ. ನಾನು ಇದ್ಕೊಂಡು ಅಷ್ಟರಲ್ಲಿ ಸರಿ ಚೆನ್ನಾಗಿದೆ ಬಿಡಪ್ಪ ಅಂತ ಹೇಳಿ ಸುಮ್ಮನೆ ಇದ್ದೆ. ನಮ್ಮ ಪ್ರವೀಣ್ ಸಾತ್ವೀರ್ ಅಂತ ಹೇಳ್ಬಿಟ್ಟು ಅವ್ರು ಬಂದರು ಮ್ಯೂಸಿಕ್ ಡೈರೆಕ್ಟರ್.
ಹ್ಮ್ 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 ಹ್ಮ್
ಅವ್ರು ಬಂದು ಒಂದು ಐಡಿಯಾ ಕೊಟ್ಟರು, ಸರ್ ಬ್ಯಾನರ್ ತೋರಿಸಿ ಹುಡುಗರೆಲ್ಲ ಹಿಂಗೆ ಬ್ಯಾನರ್ ಮಾಡಿಸಿದ್ದಾರೆ ಸರ್, ಹಿಂಗೆ ಕೇಳಿದ್ರು ಅಂತೇಳಿ ಗೆದ್ದು ಬಾಗಿಲ್ಲ ಸರ್, ಹೊರಡೆ ಚೆನ್ನಾಗಿದೆಯಲ್ಲ ಸರ್, ಇದ್ರ ಮೇಲೆ ಒಂದು ಸಾಂಗ್ ಬರೆದು ಬಿಡಿ ಸರ್ ಅಂದರು.
ಗೆದ್ದು ಬಾಗಿಲ್ಲಿ ಟೈಟಲ್ ಮೇಲೆ ಸಾಂಗು.
ಅವು ನಾನು ಆಶ್ಚರ್ಯ ಆಗ್ಬಿಟ್ಟೆ ನಾನು.
ಹಾ
ಏಯ್ ಸುಮ್ಮನೆ ರೀ, ನನ್ನ ಕೈಲಿ ಎಲ್ಲಿ ಬರೋಕ್ಕಾಗುತ್ತೆ ಸಾಂಗ್ ಅಂತ. ಸರ್ ನಿಮ್ಮ ಕೈಲಿ ಆಗದಿರೋದೇನು, ಬರೀ ನೀವು ಬರೀತೀರ ಅಂತಂದರು. ಅವ್ರು ಹೋದ್ಮೇಲೆ ಏನು ಮಾಡಿದ್ವಿ, ಅಲ್ಲೇ ಕೂತ್ಕೊಂಡು ಅನ್ಕೊಂಡು ಒಂದು ಟ್ಯೂನ್ ಹಾಕಂದ್ವಿ, ಗೆದ್ದು ಬಾ ಗಿಲ್ಲಿ ಗೆದ್ದು ಬಾ ಅಂತ ಬರದೇ ಬಿಟ್ಟೆ.
ಹಾ ಹಾ ಅನ್ಕೊ. ಹಾ ಏಯ್ ನೀವು ಬಿಟ್ಕೊಟ್ಬಿಡ್ರಿ ಲೈನ್ ಗೆದ್ದು ಬಾಗಿಲ್ಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಲೈನ್ release.
ಫಸ್ಟ್ ಪಲ್ಲವಿ ಬರದೇ ಬಿಟ್ಟೆ. ಹಾಂ, ನಾ ಇವತ್ತು ರಿಲೀಸು, ಅದೇನು ಏನು no problem.
Okay okay.
So ಆಯಿತು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಅದು ಬರ್ದಾದ್ಮೇಲೆ ಇಮಿಡಿಯೇಟು ಪಲ್ಲವಿ ಬರೆದ್ಬಿಟ್ಟೆ. ಇನ್ನು ಚರಣ ಬರಿಬೇಕಲ್ಲ, ಈ ಚರಣ ಯಾಕೆ ಅವೆಲ್ಲ ಹುಟ್ಟಿತು ಅಂತ ಹೇಳಿದ್ರೆ, ಅವನ ಜೊತೆ ಸ್ವಲ್ಪ ಟ್ರಾವೆಲ್ ಮಾಡಿದ್ದೆ, ಅವ್ರ ಊರಿಗೆ ಗೀರ್ಗೆ ಎಲ್ಲಕ್ಕೂ ಚೆಲ್ಲ ಮಾಡಿದ್ದೆ.
Travel, yes yes yes.
ಮಂಡ್ಯದ ಒಂದು ಸೈಡು, ಮಳವಳ್ಳಿ ಎಲ್ಲ ಗೊತ್ತಿತ್ತು ನನಗೆ.
ಹಾ, ನಲ್ಲಿ ಮೂಳೆ,
ಅದಾದಮೇಲೆ ಅವನ ಜೊತೆ ನಲ್ಲಿ ಮುಳೆ ಮಾಡಿದ್ದೆ, ರಾಂಗ್ ಸೈಡ್ ರಾಂಗ್ ಮಾಡಿದ್ದು, ಒಂದೊಂದು ಪಾಯಿಂಟು ನೋಟ್ ಮಾಡ್ಕೊಂಡು ಇಮಿಡಿಯೇಟ್ ಸೀದಾ ಬರದೆ. ಬೆಳಿಗ್ಗೆ ಎದ್ದು ಮ್ಯೂಸಿಕ್ ಡೈರೆಕ್ಟರ್ಗೆ ವಾಟ್ಸಪ್ ಮಾಡಿದೆ.
ಬ್ಯೂಟಿಫುಲ್,
ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಮಿಡಿಯೇಟು ಸರ್ ಸಖತ್ತಾಗಿದೆ ಸಾಂಗ್ ಅಂತ ಹೇಳಿ ಮಾಡಿದ್ರು. ಸಾಂಗ್ ಈ ಸರಿ ಅದು ರಿಲೀಸ್ ಆದರೆ ಮೇ ಬಿ ಹ್ಯಾಪಿ ನ್ಯೂ ಇಯರ್ಗೆ ಹಬ್ಬ ಆಗ್ಬಿಡ್ತದೆ, ಹಬ್ಬ ಅದು.
ನೆಕ್ಸ್ಟ್ ಲೆವೆಲ್. ಹಬ್ಬ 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 ಧೂಳೆ ಬಸ್ ಬಿಡ್ತಾರೆ. ಓಕೆ, ಈ ಸಾಂಗ್ ಬಗ್ಗೆ ಹೇಳಿದ್ರಿ, ಸಾಂಗ್ ಆಲ್ರೆಡಿ ಇವತ್ತು ರಿಲೀಸ್ ಆಗ್ತದೆ ಅಂತ ಹೇಳಿದ್ರಿ. ಗೆದ್ದು ಬಾ ಗಿಲ್ಲಿ, ಒಂದಷ್ಟು ಜನ already Bigg Boss winner Gilli ಅಂತ ಹೇಳ್ತಿದ್ದಾರೆ, ನಮಗೇನ್ ಅನ್ಸುತ್ತೆ?
ಹ್ಞೂ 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 ಇಲ್ಲ ಇಲ್ಲ, ನನಗೆ ಎಸ್ಪೆಷಲಿ ಬಿಗ್ ಬಾಸ್ ನೋಡಿದ್ಮೇಲೆ 100% ಗೆದ್ದು ಬಾ ಗಿಲ್ಲಿ ಅಂತ ನಾನು ಬರೆದಿರಲಿಲ್ಲ. ಅವ್ನು ಹೋಗ್ಬೇಕಾದಾಗ ಅವ್ನಿಗೆ ಆ ಪವರ್ ಇದೆ, ಅವ್ನಿಗೆ ಆ ಕೆಪಾಸಿಟಿ ಇದೆ ಅಂತ ಗಿಲ್ಲಿಗೆ ಗೊತ್ತು ನನಗೆ.
ನೀವು ಮುಂಚೆನೆ ಅನ್ಕೊಂಡ್ಬಿಟ್ಟಿದ್ರ ಬಿಗ್ ಬಾಸ್ ಹೋದ್ರೆ?
ಹಾಂ, ನಾವು ಒಂದೊಂದು ಸಬ್ಜೆಕ್ಟ್ ಮಾಡಿದ್ರೆ ಇದು ಶೋರ್ ಶಾಟ್ ಹೊಡೆದೇ ಹೊಡಿತೀವಿ ಅಂತ ಮಾಡ್ತಿದ್ವಿ ನಾವು.
ಹಾ ಹಾ
ಅಷ್ಟು ಕಾನ್ಫಿಡೆಂಟ್ ನಮಗೆ ಕಂಟೆಂಟ್ ಮೇಲೆ.
ಓಕೆ,
ನಮಗೆ ನಮ್ಮ ಮೇಲೆ ಕಾನ್ಫಿಡೆಂಟ್ ಇರಲಿಲ್ಲ, ಕಂಟೆಂಟ್ ಮೇಲೆ Confident ಜಾಸ್ತಿ ಇದೆ.
ನೀವು ಬರೆಯೋ content. Yes yes yes. Okay, Bigg Boss Gilli ಅವರು ಒಂದಷ್ಟು ರಿಯಾಲಿಟಿ ಶೋಸ್, ಫೈನಲ್ ಆಗಿ ಬಿಗ್ ಬಾಸ್ ಇದೆಲ್ಲ ನೋಡಿದ್ರಿ. ಡೆವಿಲ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಆ ಒಂದ್ ಡೈಲಾಗು ಒಂದು AC ಯಾಕಮ್ಮ ಸಖತ್ತಾಗಿತ್ತು.
ಏ PC ಸ್ವಲ್ಪ AC ಯಾಕಮ್ಮ. ಹಾಂ
ಆ ಹೇಳಿದ ಸ್ಲ್ಯಾಂಗೇ ಚೆನ್ನಾಗಿದೆ ಆಕ್ಚುಲಿ ಗಿಲ್ಲಿ ಅವ್ರದ್ದು. ಓಕೆ, ಡೆವಿಲ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ದರ್ಶನ್ ಸರ್ ಜೊತೆ ಮಾಡಿದ್ದಾರೆ, ಇದ್ರ ಬಗ್ಗೆ ಓವರ್ ಆಲ್ ಆಗಿ ಹೇಳೋದಾದ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಗಿಲ್ಲಿ ಅವ್ರಿಗೆ ಅಪ್ರಿಶಿಯೇಟ್ ಮಾಡಿದ್ದು, ಗಿಲ್ಲಿ ಅವ್ರನ್ನ ದರ್ಶನ್ ಅವರೇ ಮಾತಾಡ್ಸಿದ್ದು, ಅದೊಂದ್ ಚೆನ್ನಾಗಿತ್ತು, ಸಖತ್ ಖುಷಿ ಪಟ್ರು ಅಂತ ಪರ್ಸನಲ್ ಆಗಿ ದರ್ಶನ್ ಸರ್ ಬಗ್ಗೆ ಹೇಳೋದಾದ್ರೆ.
ಮೇಡಮ್, ಪರ್ಸನಲ್ ಆಗಿ ನಾನು ಸುಮಾರು ಕಡೆ ಎಲ್ಲ ಹೇಳಿದ್ದೀನಿ, ದರ್ಶನ್ ಸರ್ ಒಂಥರ ಹುಲಿ ಇದ್ದಂಗೆ.
ಹಾ ಹ್ಮ್
ಅದು ಜೂವಲ್ಲಿದ್ರು ಹುಲಿನೇ, ನಾಡಲ್ಲಿದ್ರು ಹುಲಿನೇ.
ಹ್ಮ್
ಆ ಹುಲಿ ಬಗ್ಗೆ ನಮ್ಮ ಇಲಿಗಳು ಮಾತಾಡಲೇಬಾರ್ದು ಎಕ್ಸ್ಪ್ರೆಷನ್.
ಹ್ಮ್
ಯಾಕೆ ಹೇಳ್ತೀನಿ, ನಾವು ಅವ್ರ ಬಗ್ಗೆ ಮಾತಾಡೋಂಥದ್ದು ಬೆಳೆದಿಲ್ಲ ನಾವು.
ಹ್ಮ್
ನಮಗೇನು ಇವತ್ತಿಗೂ ಕಾಡೋದೇನಪ್ಪ ಅಂದ್ರೆ, ಅಂಥ ಆರ್ಟಿಸ್ಟ್ ಇವತ್ತು ಹೋಗಿ ಈ ಥರ ಸಿಚುವೇಶನ್ ಆಗ್ಬಿಡುತ್ತಲ್ಲ. ಯಾಕಂದರೆ ಸ್ಯಾಂಡಲ್ವುಡ್ಗೆ ಒಂದು ದೊಡ್ಡ ನಷ್ಟ ಅದು.
ಹ್ಮ್
ಯಾಕಂದ್ರೆ ನಾವು ಎಷ್ಟೋ ಕತೆಗಳನ್ನ ಅವ್ರು ಇಟ್ಕೊಂಡೇ ಮಾಡಿರ್ತೀವಿ, ಇಮ್ಯಾಜಿನೇಷನ್ ಮಾಡ್ಕೊಂಡು.
ಹೌದು. ಹ್ಮ್
ಹಾಗಾಗಿ ನಮಗೊಂದು ಫೀಲ್ ಇದೆ ಅದು.
ಹ್ಮ್
ಹಾಗಾಗಿ ದೇವ್ರ ಹತ್ರ ನಾನು ಕೇಳ್ಕೊಳ್ಳೋದು ಈ ಹೊಸ ವರ್ಷದ ದಿನ ಎಲ್ಲರಿಗೂ ಹೊಸ ವರ್ಷದ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ, ಅಥವಾ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಆದಷ್ಟು ಬೇಗ ಆ ವ್ಯಕ್ತಿ ಹೊರಗಡೆ ಬರಲಿ, ಬಂದು ಮತ್ತೆ ಇನ್ನೂ ಹೊಸ ಕ್ರಾಂತಿಗಳು ಶುರು ಮಾಡಲಿ ಅಂತ ಹೇಳೋದು ನನ್ನ ಒಂದು ಆಸೆ ಮೇಡಮ್.
ಹ್ಮ್ ಹ್ಮ್
ಯಾಕಂದರೆ ನನಗೆ ಇನ್ಸ್ಪಿರೇಷನ್, ಸುಮಾರು ಇನ್ಸ್ಪಿರೇಷನ್ ಆಗಿದೆ. ಯಾಕಂದರೆ ನನಗೆ ಆ ಮೆಜೆಸ್ಟಿಕ್ ಅವ್ರ ಸಿನಿಮಾ ಫಸ್ಟು ಅವ್ರ ಮೆಜೆಸ್ಟಿಕ್ ನೋಡಿದಾಗ ಅವ್ರು ಬೇರೆ ರೀತಿ, ಆ ದಾಸ ಸಿನಿಮಾನೇ ಬೇರೆ ರೀತಿ.
ಹ್ಮ್ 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 ದಾಸ,
ಅದನ್ನು ನನಗೆ ಇವತ್ತಿಗೂ ಕಾಡೋದು ನನ್ನ ಪ್ರೀತಿಯ ರಾಮ.
ನನ್ನ ಪ್ರೀತಿ ರಾಮ, ಎಸ್, ನನ್ನ ಫೇವ್ರೇಟ್, ಅಲ್ಟಿಮೇಟ್.
ಅವ್ರ ಪರ್ಫಾರ್ಮೆನ್ಸು ಅಲ್ಟಿಮೇಟ್.
ಹೌದು
ಅವ್ರ ಎಂಥ ಕಲಾವಿದ ಅಂತ ಆವಾಗಲೇ ಪ್ರೂವ್ ಮಾಡಿಬಿಟ್ಟಿದ್ದಾರೆ, ನಾವೇನು ಹೇಳ್ಬೇಕಾಗಿಲ್ಲ.
ಹೌದು
ನಾನು ಎಷ್ಟೋ ಸರಿ ನಾನು ಗಿಲ್ಲಿ ಅವ್ರ ಹತ್ರ ಮಾಡ್ಕೊಂಡು ನಾನು ದರ್ಶನ್ ಸರ್ಗೆಲ್ಲ ಸಿನಿಮಾ ಮಾಡ್ಬೋದಾ ಅಂತ. ಆಗ ನಾವು ಸುಮ್ಮನೆ ಮೇಲ್ಗಡೆ ಅನ್ಕೊಂಡು ದೇವ್ರೇ ನನಗೆ ಆ ಥರದ್ದೊಂದು ಶಕ್ತಿ ಕೊಡಪ್ಪ, ಆ ಥರದ್ದೊಂದು ಆಸೆ ಇದೆ ಅಂತ. ಸೊ ಹಾಗಾಗಿ ಸೊ ಹಿಂಗೆ ನನಗೆ ಇನ್ಸ್ಪಿರೇಷನ್ ಕನ್ನಡ ಸ್ಯಾಂಡಲ್ವುಡ್ಡಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಲಾವಿದರು ನನಗೆ ಇನ್ಸ್ಪಿರೇಷನ್. ಬಟ್ ಎಲ್ಲರೂ ನಮ್ಮವರೇ ಅಲ್ವಾ ಮೇಡಮ್?
Yes right.
Madam, ಈಗ ದರ್ಶನ್ ಸರ್ ಒಬ್ಬ ಅದ್ಭುತ ಕಲಾವಿದ ಅಂತ ಹೇಳಿ ಆಲ್ರೆಡಿ ಕರ್ನಾಟಕ ಗೊತ್ತು, ಅವ್ರು ನೆಕ್ಸ್ಟ್ ಲೆವೆಲ್. ಆದರೆ ನಾನು ಹೇಳ್ತಿರೋದು ಈಗ ಅಂಥ ಒಬ್ಬ ವ್ಯಕ್ತಿ ಜೊತೆ ಒಂದು ಕ್ಯಾರೆಕ್ಟರ್ ಸಿಕ್ಬಿಡುತ್ತಲ್ಲ, ಅದಕ್ಕಿಂತ ಪುಣ್ಯವಾದ ಕೆಲಸ ಇನ್ನೇನು ಬೇಕು ಮೇಡಮ್?
ಕಲಾವಿದ್ರು ಎಕ್ಸ್ಪೆಕ್ಟ್ ಮಾಡೋದೇ ಅದೊಂದು.
ಹಾಂ, ಅವ್ನು ನನಗೆ ಫೋನ್ ಮಾಡಿದಕ್ಕೆ ಎಸ್ಪೆಷಲಿ ಶೂಟಿಂಗ್ ಎಲ್ಲ ಅನುಭವ ನನಗೆ ಬಂದು ಹೇಳೋ ನಾನು, ಸರ್ ದರ್ಶನ್ ಸರ್ನ ಹೋಗಿ ಮಾತಾಡ್ಸೋಕೆ ಆಗಲಿಲ್ಲ, ದರ್ಶನ್ ಸರೇ ಮಾತಾಡಿಸ್ರು ನನ್ನ ಅಂತ.
ಓ ಮೈ ಗಾಡ್.
ಏನಮ್ಮ ಚೆನ್ನಾಗಿ ಮಾಡ್ತೀಯಮ್ಮ, ಯೂಟ್ಯೂಬ್ನಲ್ಲಿ ನಿನ್ನ ಕಂಟೆಂಟ್ ಎಲ್ಲ ನೋಡಿದ್ದೀನಿ ಅಂತ ಹೇಳ್ಬಿಟ್ಟವ್ರೆ. ಅವತ್ತೊಂದು ಬನ್ನ ಪಾರ್ಟಿ ಮಾಡಿದ್ವಿ, ಆ ಡೈಲಾಗ್ಗೆ ದರ್ಶನ್ ಸರ್ ಹಿಂಗೆ ಹೇಳಿದ್ರು ಅಂತ ಹೇಳ್ಬಿಟ್ಟೆ ಪಾರ್ಟಿ ಒಂದು.
Darshan sir Gill.
ಹೌದಾ ಸರ್, ಹಂಗೆ 1 kg mutton ತಗೊಬರೋಣ ಸರ್. ಸೀದಾ ಮಟನ್ ತಗೊಬಂದು ಒಳ್ಳೆ ಮುದ್ದೆ ಮಾಡಿದ್ವಿ, ಒಳ್ಳೆ ರೈಸ್ ಮಾಡಿಬಿಟ್ಟು ಒಳ್ಳೆ ಊಟ ಮಾಡಿದ್ವಿ. ಆಮೇಲೆ ಹಿಂಗಿದೆ ಕಣ್ರಿ, ಸೊ ಆ ಥರದೊಂದು ಅವಕಾಶ ಸಿಕ್ತು ನನಗೆ ಅಂತ ಹೇಳ್ಬಿಟ್ಟು ಯಾರಿಗೂ ಹೇಳೋಕ್ಕೋಗ್ಬೇಡಿ ರಿಲೀಸ್ ಆಗ ಅಂತಂದರು. ಸೊ ಯಾಕಂದರೆ ಆ ಬಿಗ್ ಬಾಸ್ ಎಲ್ಲ ಅದನ್ನೆಲ್ಲ ಪ್ರಮೋಟ್ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟು ನನಗೆ ಗೊತ್ತಿತ್ತು ಅದು. ಅಂದರೆ ಪರ್ಸ್ನಲ್ ಪಿನ್ ಟು ಪಿನ್ನು ನನಗೆ ಗೊತ್ತು ಗಿಲ್ಲಿದು.
ಓಕೆ, ಒಟ್ಟು ದರ್ಶನ್ ಸರ್ ಅವ್ರಿಗೆ ಅಪ್ರಿಶಿಯೇಟ್ ಮಾಡಿ ಖುಷಿ ಇದೆ.
ಹಾಂ, ಖುಷಿ ಆಗ್ಬಿಟ್ಟು. ಯಾಕಂದ್ರೆ ಅವ್ನು ಮಾತಾಡ್ಸಿ ಎಲ್ಲ ಹೋಗಿ ಸ್ಟೈಲೆಂಟ್ ಹಿಂಗೆ ಕೈ ಕಟ್ಕೊಂಡು ನಿಂತಿದ್ದಂತೆ, ಅವರೇ ಮಾತಾಡ್ಸಿರೋದು, ಏನಮ್ಮ ನಿನ್ನ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಮಾತು ಸಕ್ಕದ ಮಾಡ್ತೀನಿ ನೀನು ಅಂತ ಅಂದ್ಬಿಟ್ಟು ನಿನ್ನ ಏನು ಬೇಕು ಅದಕ್ಕಿನ್ನ.
ಇನ್ನೇನ್ ಬೇಕು? ಹೌದು.
ಹಂಗಾಗಿ ಗಿಲ್ಲಿಗೆ ಒಂದು ವೆಯ್ಟ್ ಬಂದಿದ್ದೆ ಅಲ್ಲಿ.
ಓಕೆ, ಫೈನಲ್ ಆಗಿ ಗಿಲ್ಲಿ ಬಗ್ಗೆ ಹೇಳೋದಾದ್ರೆ ಫೈನಲ್ ಆಗಿ.
ಹ್ಞೂ ಹ್ಞೂ ಇಲ್ಲ ಸರ್, ಗಿಲ್ಲಿ ಬಗ್ಗೆ ಫೈನಲ್ ಆಗಿ ಹೇಳ್ಬೇಕಂದ್ರೆ ಅಮ್ಮ ಅದ್ಭುತ ಕಲಾವಿದ. ಎಕ್ಸ್ಪೆಷಲಿ ಎಲ್ಲರೂ ಗಿಲ್ಲಿ ನಟ ಗಿಲ್ಲಿ ನಟ ಗಿಲ್ಲಿ ನಟ ಅಂತಾರೆ. ನಾನು ಅನ್ನೋದು ಒಳ್ಳೆ ನಟ ಒಳ್ಳೆ ನಟ ಒಳ್ಳೆ ನಟ.
ಓ, ಗಿಲ್ಲಿ ನಟ ಅಲ್ಲ, ಒಳ್ಳೆ ನಟ.
ಹಾಂ, ಬೇರೆಯವ್ರು ಹೇಳ್ಬೋದು ಗಿಲ್ಲಿ ನಟ ಅಂತ, ಯಾಕಂದ್ರೆ ನಾನು ಅವನ ಜೊತೆ ಜರ್ನಿ ಮಾಡಿದ್ದೀನಲ್ಲ, ಆವಾಗ ಒಳ್ಳೆ ನಟ ಒಳ್ಳೆ ನಟ ಅಂತ ಖಂಡಿತ ಅವನ್ನ ಹಂಗೆ ಕರೆಯೋದು ನಾನು. ಸೊ ವೆರಿ ಗುಡ್ ಆರ್ಟಿಸ್ಟ್, ಅಂದರೆ ಫ್ಯೂಚರ್ ಅಂತೂ ಬ್ರೈಟ್ ಇದೆ ಅಂತ. ಅದನ್ನು ಹಂಗೆ
ಅವ್ರ ಅದೇ ಫ್ರೆಂಡ್ಸ್ಗಳ ಮಧ್ಯೆನೆ ಗೊತ್ತಿರುತ್ತೆ ನಮ್ ಫ್ರೆಂಡ್ಸ್ ಫ್ಯೂಚರ್ ಏನಾಗುತ್ತೆ ಅಂತ.
ಹಾಂ
ನಿಮಗೆ ಗೊತ್ತಿದೆ ಅವ್ರ ಫ್ಯೂಚರ್ ಬ್ರೈಟ್ ಆಗಿರುತ್ತೆ.
ಹೌದೌದು, 100% ರೈಟ್.
ಎಸ್, ಈಗ ಓವರ್ ಆಲ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ನೋಡಿದ್ದಾರೆ, ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ನೋಡಿದ್ದಾರೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಅದೆಲ್ಲದಕ್ಕೂ ಹೋಗೋದಕ್ಕಿಂತ ಮೊದಲು ನೀವು ನೋಡಿದ್ದೀರ ಅವ್ರನ್ನ, ಅವ್ರಿರೋದು ಹಂಗೆ ಎಲ್ಲ ಕಡೆನೂ ಹೆಂಗಿದಾರೋ
ಹ್ಞೂ ಹೌದೌದು, ನ್ಯಾಚುರಲ್ ಸ್ಟಾರ್ ನಟ,
ನ್ಯಾಚುರಲ್ ಸ್ಟಾರ್ ನಟ Gilli.
Gilli Nata.
Okay, thank you so much ಇಷ್ಟೊತ್ತನಕ free ಮಾಡ್ಕೊಂಡು ಗಿಲ್ಲಿ ಅವ್ರ ಬಗ್ಗೆ, ನಿಮ್ ಬಗ್ಗೆ, ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಗಿಲ್ಲಿ ಅವರಿಗೆ ಗೆದ್ದು ಬಾ ಗಿಲ್ಲಿ ಸಾಂಗ್ ಮಾಡಿದೀರಾ, ಅದು ಮಾತ್ರ ಅಲ್ಟಿಮೇಟ್ ಸಖತ್ತಾಗಿದೆ. ನಾನು ಬ್ಲೂಟೂತ್ ಹಾಕೊಂಡು ಕೇಳಿದೀನಿ, ದಯವಿಟ್ಟು ಇವತ್ತು ರಿಲೀಸ್ ಆಗ್ತದೆ ಆ ಸಾಂಗು. ಬ್ಲೂಟೂತ್ ಹಾಕೊಂಡು ಆ ಸಾಂಗ್ನ ಕೇಳಿ, ಅಲ್ಟಿಮೇಟ್ ಆಗಿದೆ. ಪಬ್ಬಲ್ಲೆಲ್ಲ ಆ ಸಾಂಗ್ನ ಹಾಕೊಂಡು ಓಡಿಸಿ, ಸಖತ್ತಾಗಿದೆ ಸಾಂಗ್ ಮಾತ್ರ. ಗೆದ್ದು ಬಾ ಗಿಲ್ಲಿ ಅಲ್ಲ, ಗೆದ್ದು ಬರ್ತಾರೆ Gilli. Okay, thank you so much sir, ಇಷ್ಟೋ ತನಕ ಫ್ರೀ ಆಗಿ ನಮಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕೆ thank you so much.
Thank you madam, thank you madam, thank you.
ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Speed News Kannada. ನಮಸ್ಕಾರ.